ನಮಸ್ಕಾರ. ನಾವು ಇವತ್ತು ತಿಳ್ಕೊಳ್ತಾ ಇರೋದು ವಜ್ರಾಸನದ ಬಗ್ಗೆ. ಇದು ತುಂಬ ಕಾಮನ್, ಎಲ್ರಿಗೂ ಗೊತ್ತಿದೆ. ಊಟ ಆದಮೇಲೆ ವಜ್ರಾಸನ ಮಾಡಬಹುದು, ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಕ್ಕೆ ಒಳ್ಳೆಯದು ಅಂತ ನಾವೆಲ್ಲ ಕೇಳಿದ್ದೀವಿ. ವಜ್ರ ಅಂದರೆ ಏನು? ತುಂಬ ಕಠಿಣವಾದದ್ದು. ನಮ್ಮ ಆರೋಗ್ಯ ಕೂಡ ಹಾಗೇ ಆಗಬೇಕು ಅಂತಾದರೆ ನಾವು ವಜ್ರಾಸನವನ್ನು ಮಾಡಬಹುದು. ವಜ್ರಾಸನದ ಅಭ್ಯಾಸ ತುಂಬ ಸುಲಭ. ಮೊದಲಿಗೆ ಕಾಲು ಚಾಚಿ ಕೂತ್ಕೊಳ್ಬೇಕು ಸಮಸ್ಥಿತಿಯಲ್ಲಿ. ಅನಂತರ ಒಂದೊಂದೇ ಕಾಲನ್ನು ಮಡಿಸಿ ಮೀನಖಂಡವು ತೊಡೆಯ ಕೆಳಗಡೆ ಬರೋ ಹಾಗೆ ಕಾಲನ್ನು ಇಟ್ಕೊಳ್ಬೇಕು. ನಮ್ಮ ಹಿಮ್ಮಡಿಗಳನ್ನು ಪೃಷ್ಠದ ಕೆಳಗೆ ಇಟ್ಕೊಳ್ಬೇಕು. ಅಂದರೆ ನಮ್ಮ ಹಿಮ್ಮಡಿಗಳ ಮೇಲೆ, ಪಾದದ ಮೇಲೆ ನಾವು ಕೂತ್ಕೊಳ್ಬೇಕಾಗತ್ತೆ. ಕೈಗಳ ಬೆನ್ನು ನೇರವಾಗಿರಬೇಕು. ಕೈಗಳನ್ನು ತೊಡೆಯ ಮೇಲೆ, ಮೊಣಗಾಲಿನ ಮೇಲೆ ಇಟ್ಕೊಳ್ಳುವಂಥದ್ದು ಇದು ವಜ್ರಾಸನ. ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಬೇಕು. ವಜ್ರಾಸನದ ಪ್ರಯೋಜನಗಳೇನು? ಆಗಲೇ ಹೇಳಿದ ಹಾಗೆ ಜೀರ್ಣಕ್ಕೆ ತುಂಬ ಒಳ್ಳೆಯದು. ಅಂದರೆ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ, ಮಲಬದ್ಧತೆ ಇದ್ದರೆ ಕಡಿಮೆ ಮಾಡುತ್ತೆ, ಅಸಿಡಿಟಿ ಸಮಸ್ಯೆ ಇದ್ದವರು ಕೂಡ ಇದನ್ನು ಅಭ್ಯಾಸ ಮಾಡಿದ್ರೆ ಒಳ್ಳೆಯದಾಗತ್ತೆ. ಅದ್ರ ಜೊತೆಗೆ ಬೆನ್ನಿನ ಸಮಸ್ಯೆ, ಸೊಂಟ ನೋವು, ಕುತ್ತಿಗೆ ನೋವು, ಭುಜದ ನೋವು ಅಥವಾ ಪೋಸ್ಚರ್ ಸರಿ ಇಲ್ಲ ಅಂತ ಹೇಳುವವರು ಕೂಡ ದಿನ ಇದರ ಅಭ್ಯಾಸವನ್ನು ಮಾಡಬಹುದು. ಅದರ ಜೊತೆಗೆ ಇದು ಮನಸ್ಸಿನ ಏನು ಯೋಚನೆಗಳಿರುತ್ತೆ, ಬೇಡದ ಯೋಚನೆಗಳು ಬರುತ್ತೆ, ಅದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತ ತಿಳಿದವರು ಹೇಳ್ತಾರೆ. ಆತ್ಮ ಸಾಧನೆಗೆ ಅಂದರೆ ಅಧ್ಯಾತ್ಮದ ಸಾಧನೆಗೆ ವಜ್ರಾಸನ ತುಂಬ ಒಳ್ಳೆಯದು ಅಂತ ಶಾಸ್ತ್ರಗಳು ಹೇಳಿವೆ. ಈ ಆಸನ ಯಾರು ಮಾಡಬಾರ್ದು ಅಂತ ಅಂದರೆ, ಒಂದು, ಯಾರಿಗೆ ಮೊಣಕಾಲಿನಲ್ಲಿ ನೋವಿದೆ, ಯಾರಿಗೆ ಕಾಲಿನ ಮಣಿಗಂಟಲ್ಲಿ ನೋವಿದೆ ಅಂಥವರು ಅಭ್ಯಾಸ ಮಾಡದೇ ಇದ್ದರೆ ಒಳ್ಳೆಯದು. ಉಳಿದವರೆಲ್ಲರೂ ಸಾಮಾನ್ಯ ಅಭ್ಯಾಸ ಮಾಡ್ಬೋದು. ಮಹಿಳೆಯರು ಮುಟ್ಟಾದಾಗ ಈ ಪೋಸ್ಚರಲ್ಲಿ ಕೂತ್ಕೊಳ್ಬಹುದು. ಇದಿಷ್ಟು ವಜ್ರಾಸನದ ಪ್ರಯೋಜನಗಳು.